Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ ಕೋಕೋನಟ್ಟಿಂದ. ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ಸೊ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಕೆಲವೊಂದು ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ, ಕೆಲವೊಂದು ಐಸ್ ಕ್ರೀಮ್ ಪಾರ್ಲರ್ಗಳಲ್ಲಿ, ಕೆಲವೊಂದು ಕಡೆ ತಿನ್ಬೋದು ಇದನ್ನು ಅಷ್ಟೇ. ಸೊ ಇದನ್ನು ನಾವೇ ಮನೆಯಲ್ಲಿ ಮಾಡ್ಕೊಳ್ಬೋದು, ಹೇಗೆ ಅಂತ ನೋಡ್ಕೊಳ್ಳೋಣ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇವಾಗ ಸ್ಟಾರ್ಟ್ ಮಾಡೋಣ. ಹಿಟ್ಟನ್ನ ನಾವು ಈ ರೀತಿ ಓಪನ್ ಮಾಡ್ಕೊಳ್ಳೋಣ. ನೀವು ತಗೋಬೇಕಾದ್ರೆ ಇದನ್ನು ಶು ಫುಲ್ ಇದೆ, ನೀರು ಹೋಗಿಬಿಡ್ತು ಸ್ವಲ್ಪ ವೇಸ್ಟಾಗಿ. ಸೊ ಏನು ಮಾಡ್ತೀರಂದರೆ ಬರೀ ನೀರಿರೋ ಥರದ್ದೇ ತೊಗೊಳ್ರಿ. ಸ್ವಲ್ಪ ತೆಳು ಗಂಜಿ ಇದ್ದರೂ ಪರವಾಗಿಲ್ಲ, ಟೇಸ್ಟ್ ಇರುತ್ತೆ ನೀರು ಆವಾಗ. ಇಲ್ಲ ಬರೀ ಫುಲ್ಲು ನೀರಿದ್ದರೆ ಅದು ಸ್ವಲ್ಪ ನೀರು ಒಗುರು ಥರ ಇರುತ್ತೆ. ಸೊ ಬ ಜಾಸ್ತಿ ನೀರಿರೋ ಥರದ್ದೇ ತೊಗೊಳ್ಳಿ. ಮಾಮೂಲಿ ನೀವೇನಾದರೂ ಗಂಜಿ ಥರ ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ಗಂಜಿ ಬಲ್ತಿರೋ ಕಾಯಿ ಆದರೆ ನೀರು ಕಮ್ಮಿ ಇರುತ್ತೆ, ನಮಗೆ ನೀರು ಜಾಸ್ತಿ ಇರಬೇಕು. ನೋಡಿ, ಇದ್ರ ಫುಲ್ ಇದೆ. ಸೊ ಈಗ ನಾವು ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದರಲ್ಲಿ ಒಂದು ಸ್ಟ್ರೈನರ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನೀಗ ಇದನ್ನು ಸೇರಿಸ್ಕೊಳ್ಳೋಣ ನೀರನ್ನು. ಯಾಕೆಂದರೆ ಅದರಲ್ಲಿ ನಾವೀಗ ಓಪನ್ ಮಾಡುವಾಗ ಏನಾದ್ರು ಕಸ ಆ ಥರದ್ದು ಬಿದ್ದಿದ್ರೆ ತೆಂಗಿನಕಾಯಿ ಚಿಪ್ಪುದು, ಸೊ ಅದು ಮೇಲೆ ಕಸದಲ್ಲಿರೋದೆಲ್ಲ ಮೇಲೆ ಬರುತ್ತೆ ಅಂತ ಅಷ್ಟೇ. ನೋಡಿ, ಈ ಥರ ಬರುತ್ತೆ. ಸೊ ಈಗ ನಾವು ಇದನ್ನು ಸ್ಟವ್ ಆನ್ ಮಾಡ್ಕೊಳ್ಳೋಣ. ಈಗ ಸ್ಟವ್ನ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಇದಕ್ಕೆ ಒಂದು ಟೂ ಟೇಬಲ್ ಸ್ಪೂನ್ ಶುಗರ್ನ ಸೇರಿಸ್ಕೊಳ್ಳೋಣ. ಸ್ವಲ್ಪ ನೀರು ಜಾಸ್ತಿ ಇರೋದ್ರಿಂದ ಒಂದು ಟೂ ಆ್ಯಂಡ್ ಹಾಫ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಇದನ್ನು ಈ ಪೌಡರ್ನ ಜಲ್ಲಿ ಕ್ರಿಸ್ಟಲ್ ಇದನ್ನು ನಾನು ಪೌಡರ್ನ ಟೂ ಸ್ಪೂನ್ ಸೇರಿಸ್ತಾ ಇದ್ದೀನಿ. ನೀವೇನಾದರೂ ಮಾಡ್ಕೋಬೇಕು ಅಂದರೆ ಈ ಥರದ್ದು ನಮಗೆ ಗ್ರೋಸರಿ ಶಾಪ್ಗಳಲ್ಲಿ, ಕೆಲವೊಂದು ಆನ್ಲೈನ್ಗಳಲ್ಲೂ ಸಿಗ ಸಿಗುತ್ತೆ, ಪರ್ಚೇಸ್ ಮಾಡ್ಕೋಬೋದು. ಇಲ್ಲಿ ನಾನು ಟೂ ಟೇಬಲ್ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಸೊ ಮಕ್ಕಳಿಗೆ ಈ ಥರ ಮಾಡಿಕೊಡೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ, ನಮಗೂ ಕೂಡ ಇಷ್ಟ ಆಗುತ್ತೆ. ಚೆನ್ನಾಗಿ ಇದನ್ನು ಕಲಿಸ್ತಾನೆ ಇರಬೇಕು. ಒಂದು ಹತ್ತು ನಿಮಿಷ ಚೆನ್ನಾಗಿ ಕಲಸಿ ನೀಟಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಳ್ಳಿ. ಇದು ನಮಗೆ ಒಳ್ಳೆ ಸಿರಪ್ ಥರ ಆಗಬೇಕು. ಹಾಗೆ ಸ್ವಲ್ಪ ನಮಗೆ ಥಿಕ್ನೆಸ್ ಕೂಡ ಆಗುತ್ತೆ. ಒಂದು ಹತ್ತು ನಿಮಿಷ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತಾನೆ ಇದ್ದರೆ ಇದು ಹಾಗೆ ಕುದೀತಾ ಇರಬೇಕು. ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದರೆ ಚೆನ್ನಾಗಿ ಅದು ನಮಗೆ ಗೊತ್ತಾಗತ್ತೆ. ನೋಡಿ, ನಮಗೆ ನಾವು ಎಷ್ಟು ಇಲ್ಲಿವರೆಗೂ ಇತ್ತು. ಸೊ ಚೆನ್ನಾಗಿ ಅದು ಬಾಯ್ಲ್ ಆಗಿ ಆಗಿ ಇಷ್ಟು ಕಮ್ಮಿ ಆಗಿದೆ. ನಾವು ಈ ಟೈಮಲ್ಲಿ ಸ್ಟೌವ್ನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ನೋಡಿ, ನಾನಿಲ್ಲಿ ಇದನ್ನು ಇಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ನಾವು ಸೇರಿಸೋಣ. ನೀವು ಯಾವುದ್ರಲ್ಲಿ ಬೇಕಾದರೂ ಸೇರಿಸ್ಕೋಬೋದು. ಸೊ ಫಾಸ್ಟಾಗಿ ತಣ್ಣಗಾಗಬೇಕು, ತಣ್ಣಗಾಗಿ ಅದು ಗಟ್ಟಿ ಆಗಬೇಕು. ಸೊ ನಮ್ಗೆ ಇಷ್ಟು ನೀರಿದೆಯಲ್ಲ, ಸೊ ಇದು ಫುಲ್ಲು ಗಟ್ಟಿ ಆಗತ್ತೆ.
ಸೊ ಇದು ಗಟ್ಟಿ ಆಗಬೇಕು. ಇದು ಒಂದು ಹಾಫ್ ಆನ್ ಅವರ್ ಹೀಗೆ ಬಿಡಬೇಕು, ಆವಾಗ ಇದು ಕೂಲ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದು ಕೂಲ್ ಆಗೋವರೆಗೂ ಸ್ವಲ್ಪ ವೆಯ್ಟ್ ಮಾಡಬೇಕು. ಬೇಕಾದರೆ ನೀವು ಫ್ರೀಝರಲ್ಲಿ ಇಟ್ಕೋಬೋದು, ಇಲ್ಲಾಂದರೆ ಫ್ಯಾನ್ ಹತ್ರ ಇಟ್ಕೋಬೋದು, ಇಲ್ಲ ಹಾಗೆ ಇರ್ಬೋದು. ಟೈಮ್ ಇದ್ದರೆ ನಿಮಗೆ ಯಾವ ಥರ ಬೇಕಾದರೂ ನೀವು ಫಾಲೋ ಮಾಡ್ಕೋಬೋದು. ನಾನೀಗ ಹೀಗೆ ಇಡ್ತಾ ಇದ್ದೀನಿ. ಅದೇ ಪ್ಯಾನ್ನ ಮತ್ತೆ ಸ್ಟವ್ನ ಆನ್ ಮಾಡಿಕೊಂಡು ನಾವು ಈಗ ಅದಕ್ಕೆ ಹಾಲನ್ನು ಸೇರಿಸ್ಕೊಳ್ಳೋಣ. ನೀರು ಹಾಕದೆ ಹಾಲನ್ನು ತಗೊಳ್ಳಿ. ಈಗ ಅದೇ ಹಾಲಿಗೆ ಮತ್ತೆ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಶುಗರ್ನ ಸೇರಿಸ್ಕೊಳ್ಳಿ. ಹಾಗೆ ನಾವು ಮತ್ತೆ ಅದನ್ನೇ ಟೂ ಪ ಟೂ ಟೇಬಲ್ ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಕೈ ಬಿಡದೆ ನೀಟಾಗಿ ಮಿಕ್ಸ್ ಮಾಡ್ತಾನೆ ಇರಿ. ಸ್ವಲ್ಪ ಚೆನ್ನಾಗಿ ಒಂದು ಹತ್ತು ನಿಮಿಷ ಸಾಕು ಇದಕ್ಕೂ ಕೂಡ ಟೈಮು. ಒಂದು ಹತ್ತು ನಿಮಿಷ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ತಾನೇ ಇದ್ದರೆ ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ. ಸೊ ಅಲ್ಲಿವರೆಗೂ ನೀವು ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಚೆನ್ನಾಗಿ ಕುದಿ ಬರಲಿ. ಈ ರೀತಿ ಮಾಡಿಕೊಡಿ ಮಕ್ಕಳಿಗೆ ಫ್ರೆಂಡ್ಸ್, ತುಂಬ ಇಷ್ಟಪಡ್ತಾರೆ. ಹಾಗೆ ನೋಡಿ ನೀವು ಕೂಡ ಇಷ್ಟಪಡ್ತೀರಾ. ಹಾಗೆ ಮಕ್ಕಳಿಗೆ ವೀಕ್ಲಿ ಒನ್ ಟೈಮ್ ಆದರೂ ಈ ಥರ ಮಾಡಿಕೊಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಇದರಲ್ಲಿ ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಕೂಡ ಮಾಡ್ಕೋಬೋದು. ಇದೆಲ್ಲ ಮಕ್ಳಿಗೆ ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಕೋಕೋನೆಟ್ಟು ನಾವು ಮಿಲ್ಕು ಇದೆಲ್ಲ ಬಳಸೋದ್ರಿಂದ ಎಳ್ನೀರೆಲ್ಲ ಮಕ್ಕಳಿಗೆ ಕುಡಿಯೋಕ್ಕೆ ಕೊಟ್ಟರು ಮಕ್ಳು ಕೆಲವು ಮಕ್ಕಳು ಕುಡಿಯೋದೇ ಇಲ್ಲ, ಬೇಡ ಅಂತ ಇದು ಮಾಡ್ತಾರೆ. ಸೊ ಈ ರೀತಿ ಎಳ್ನೀರನ್ನು ಮಿಕ್ಸ್ ಮಾಡಿ ಕೊಡೋದ್ರಿಂದ ಅದರಲ್ಲಿರೋ ಬೆನಿಫಿಟ್ಸ್ ಕೂಡ ಮಕ್ಕಳಿಗೆ ಸಿಗತ್ತೆ. ಈ ಥರ ಮಿಲ್ಕು ಇದೆಲ್ಲ ಮಾಡಿಕೊಡೋದ್ರಿಂದ ತುಂಬ ಟೇಸ್ಟಿಯಾಗೂ ಇರುತ್ತೆ, ಹಾಗೆ ಮಕ್ಕಳು ಖುಷಿ ಕೂಡ ಆಗತ್ತೆ. ನೋಡಿ, ಈ ಥರ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬರ್ತಾನೆ ಇರಬೇಕದು. ಹಾಗೆ ಉಕ್ಕೋದಕ್ಕೆ ಬಿಡಬಾರ್ದು, ಹಾಗೆ ತಿರುಗಿಸ್ತಾ ಇರಬೇಕು. ನೋಡಿ ಯಾವ ಥರ ಉಕ್ಕುತ್ತಾ ಇದೆ. ಸೊ ನಾವು ಅದನ್ನು ಆಚೆ ಬರೋದಕ್ಕೆ ಬಿಡಬಾರ್ದು. ಸೊ ಸೌಟಲ್ಲಿ ತಿರುಗಿಸ್ತಾ ಇರೋದ್ರಿಂದ ಅದು ಆಚೆ ಬರೋದಿಲ್ಲ. ಲೋ ಟು ಮೀಡಿಯಮ್ ಫ್ಲೇಮೇ ಇಟ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮ್ ಕೂಡ ಇಟ್ಕೋಬೇಡಿ.
ನೋಡಿ, ಇದು ಇವಾಗ ಸೆಟ್ ಆಗಿದೆ. ನೋಡಿ ಯಾವ ಥರ ಆಗಿದೆ ಅಂತ. ಜೆಲ್ಲಿ, ನಾವು ಇದು ಜೆಲ್ಲಿ ಥರನೇ ಆಗಿದೆ. ಸೊ ಈ ಜೆಲ್ಲಿ ಕೂಡ ಹೌದು. ಸೊ ನೋಡಿ, ಇಲ್ಲಿ ನಾವೀಗ ಟಚ್ ಮಾಡಿ ನೋಡಿದ್ರೆ ಕೈಗೆ ಅಂಟೋದಿಲ್ಲ, ಆ ರೀತಿ ಜೆಲ್ಲಿ ಆಗಿದೆ ನೋಡಿ. ಇದು ನಾವು ಅದನ್ನು ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದನ್ನು ನಾವು ತಣ್ಣಗೆ ಮಾಡ್ಕೊಳ್ಳೋಕೆ ಇಟ್ಕೊಂಡ್ಬಿಟ್ರೆ ಇದು ಸೆಟ್ ಆಗಿಬಿಡುತ್ತೆ. ಅಷ್ಟರಲ್ಲಿ ನಾವು ಅದನ್ನು ಕುದಿಸ್ಕೋಬೋದು ಮಿಲ್ಕನ್ನು. ಆವಾಗ ಅದು ಆಗೋ ಅಷ್ಟರಲ್ಲಿ ನಮಗೆ ಇದು ಸೆಟ್ ಆಗಿಬಿಡುತ್ತೆ. ಇದು ಕೂಡ ನೀಟಾಗಿ ಇವಾಗ ಕುದೀತಾ ಇದೆ ಚೆನ್ನಾಗಿ. ಒಂದು ಐದರಿಂದ ಹತ್ತು ನಿಮಿಷ ಬೇಕು ಇದಕ್ಕೂ ಕೂಡ. ಸೊ ಗಟ್ಟಿ ಹಾಲನ್ನೇ ತಗೊಳ್ಳಿ, ಆವಾಗ ಚಿ ನೀಟಾಗಿ ಬರುತ್ತೆ. ನೋಡಿ, ಸ್ವಲ್ಪ ಥಿಕ್ನೆಸ್ ಕೂಡ ಇದೆ. ಈಗ ನೋಡಿ, ಇದನ್ನು ನಾವು ನೈಫ್ ಸಹಾಯದಿಂದ ಕಟ್ ಮಾಡ್ಕೊಳ್ಳೋಣ, ಚಿಕ್ಕ ಚಿಕ್ಕದಾಗಿ ಈ ಥರ. ಅದು ಕಟ್ಟಾಗಿರುತ್ತೆ, ನಿಮಗೆ ಕಾಣಿಸದೇ ಇರ್ಬೋದು, ಆದರೆ ಅದು ನಮಗೆ ಕಟ್ಟಾಗಿರುತ್ತೆ. ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿ ಆಗಿರುತ್ತೆ ಅಂತ. ನಾವು ವಾಟರಲ್ಲಿ ಕಟ್ ಮಾಡ್ದಿರೋ ಮಾಡಿರೋ ಥರನೇ ಅನಿಸುತ್ತೆ, ಬಟ್ ಆ ಥರ ಅಲ್ಲ, ಅದು ನೀಟಾಗಿ ಕಟ್ಟಾಗಿರುತ್ತೆ. ನಿಮಗೆ ತೋರಿಸ್ತೀನಿ ನಾನು. ನೋಡಿ ನೋಡಿ ಇಲ್ಲಿ ಎಲ್ಲ ಈ ಥರ ಕ್ಯೂಬ್ಸ್ ಥರ ನೀಟಾಗಿ ಎಲ್ಲ ಕಟ್ಟಾಗಿರುತ್ತೆ. ಸೊ ನಾವೀಗ ಇದನ್ನು ಯಾವುದ್ರಲ್ಲಿ ಹಾಕಿ ಮಾಡ್ಕೋತೀವೋ ಅದರಲ್ಲಿ ಮಾಡ್ಕೊಳ್ಳೋಣ. ನಾನು ಈ ಶೇಪಲ್ಲಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಈ ರೀತಿ ಎಲ್ಲದನ್ನು ಸೇರಿಸ್ಕೊಳ್ಳಿ. ನೋಡಿ, ಕ್ಯೂಬ್ಸ್ ಥರ ಎಷ್ಟು ನೀಟಾಗಿದೆ. ಈ ರೀತಿ ಎಲ್ಲದನ್ನು ಸೇರಿಸ್ಕೋಬೇಕು. ಹಾಲು ನಾವು ಇವಾಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕುದ್ದಿದೆ. ಈಗ ನಾವು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಬಿಸಿದನ್ನೇ ಹಾಕಬೇಡಿ, ಒಂದು ಐದು ನಿಮಿಷ ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪ ಕೂಲ್ ಹಾಕಿ ಬಿಟ್ಬಿಡೋಣ. ಒಂದು ಐದು ನಿಮಿಷ ಅಷ್ಟೇ, ಒಂದು ಐದು ನಿಮಿಷ ಕೂಲಾಗಲಿ. ತುಂಬ ಬಿಸಿ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಕೂಲಾಗಲಿ. ಈಗ ನಾವಿದನ್ನು ಸೇರಿಸ್ಕೊಳ್ಳೋಣ. ನೋಡಿ, ಈ ಥರ ಈ ಬಬಲ್ಸ್ ಥರ ಎಲ್ಲ ಇದೆಯಲ್ಲ, ಅದು ಸ್ವಲ್ಪ ಇದು ಮಾಡಿ, ಇಲ್ಲಾಂದರೆ ಅದು ಹಾಗೆ ಇದ್ಬಿಡುತ್ತೆ.
ಸೊ ಇದನ್ನು ಹೀಗೆ ಒನ್ ಅವರ್ ಬಿಟ್ಬಿಡೋಣ ರೆಸ್ಟ್ ಮಾಡೋದಕ್ಕೆ. ಸೊ ಆಮೇಲೆ ನೋಡೋಣ ಹೇಗಾಗಿದೆ ಅಂತ. ಇದು ರೆಡಿಯಾಗಿದೆ ನೋಡಿ. ಈಗ ನಾವು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಪ್ಲೇಟ್ನ ಈ ರೀತಿ ಉಲ್ಟಾ ಇಟ್ಬಿಟ್ಟು ಹಾಕ್ಕೊಳ್ಳೋಣ. ನೋಡಿ, ಇದು ನಾನು ಒನ್ ಅವರ್ ಕೂಡ ಬಿಟ್ಟಿಲ್ಲ. ಸೊ ಒನ್ ಅವರ್ ಬಿಟ್ಟರೆ ನಮಗೆ ಇನ್ನೊಂದು ಸ್ವಲ್ಪ ಗಟ್ಟಿ ಬರೋದು. ಸೊ ನಾನು ಒಂದು ತರ್ಟಿ ಫಾರ್ಟಿ ಮಿನಿಟ್ಸ್ ಅಷ್ಟೇ ಬಿಟ್ಟಿದ್ದು. ಸೊ ನನಗೆ ಅಷ್ಟು ಟೈಮ್ ಇರಲಿಲ್ಲ. ಸೊ ನಾನು ಅರ್ಜೆಂಟಾಗಿ ಎಲ್ಲ ಹೋಗಬೇಕಿತ್ತು, ನನ್ನ ಮಗನ ಕರ್ಕೊಂಡು ಕ್ಲಾಸ್ ಇತ್ತು. ಸೊ ಹಾಗಾಗಿ ನಾನು ಬೇಗನೆ ಮುಗಿಸ್ಬಿಡೋಣ ಆ ಕಡೆ ಅಂದ್ಕೊಂಡು ಓಪನ್ ಮಾಡಿದೆ. ಸೊ ಸ್ವಲ್ಪ ಇನ್ನೂ ನಮಗೆ ಇದು ಫುಲ್ಲು ಜಲ್ಲಿ ಆಗಿಲ್ಲ ನೋಡಿ, ಸೈಡಲ್ಲೆಲ್ಲ ಸ್ವಲ್ಪ ಇನ್ನೂ ಹಾಗೇ ಇದೆ. ಸೊ ಈ ರೀತಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಕ್ಯೂಬ್ಸ್ ನೀವು ಚಿಕ್ಕ ಚಿಕ್ಕದಾಗಿ ಕೂಡ ಕಟ್ ಮಾಡ್ಕೋಬೋದು. ಈ ರೀತಿ ತುಂಬ ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡಿ ಹಾಕ್ಕೊಳ್ಳಿ. ಒಂದು ರೌಂಡ್ ಬೌಲ್ಗಳಲ್ಲಿ ಅಥವಾ ಇನ್ನೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ನಾನು ಸ್ವಲ್ಪ ಮಟ್ಟಿಗೆ ಮಾಡ್ಕೊಂಡಿರೋದು, ಹಾಗಾಗಿ ಇಷ್ಟು ಬಂದಿದೆ ನೋಡಿ. ಹೇಗಿದೆ ಅಂತ ಟೇಸ್ಟ್ ಮಾಡಿ ನೀವು ಕೂಡ ಹೇಳಿ, ನಿಮ್ಮ ಮನೇಲಿ ಕೂಡ ಮಾಡಿ. ಈ ರೀತಿ ಬೌಲಲ್ಲಿ ಕೂಡ ನಾವು ಮಕ್ಕಳಿಗೆ ಕೊಡುವಾಗ ಈ ರೀತಿ ಬೌಲ್ಗಳಲ್ಲಿ ಹಾಕಿ ಈ ರೀತಿ ಕೊಡೋದ್ರಿಂದ ನೋಡಿ ನಮಗೆ ಈ ಥರ ಕೂಡ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು ರೀತಿ ಐಸ್ ಕ್ರೀಮ್ ಥರನೂ ಇರುತ್ತೆ, ಜಲ್ಲಿ ಮಿಕ್ಸ್ ಆಗಿರೋ ಥರ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ಮಾಡಿಕೊಂಡು ಬೌಲ್ಗಳಿಗೆ ಸೇರಿಸಿ ತಿನ್ನಿಸಿ. ತುಂಬ ಚೆನ್ನಾಗಿದೆ ಟೇಸ್ಟು. ಜಲ್ಲಿ ಐಸ್ ಕ್ರೀಮ್ ಥರ ಇದೆ. ವೆರಿ ಟೇಸ್ಟ್ ಅಂದರೆ ತುಂಬ ತುಂಬಾ ಟೇಸ್ಟಿಯಾಗಿದೆ. ಸೊ ನೀವು ಈ ರೀತಿ ಮಾಡಿಕೊಂಡು ಮಕ್ಕಳು ಕೂಡ ಕೊಡಿ. ಹಾಗೆ ನೀವು ಕೂಡ ತಿಂದು ಒಂದ್ಸರಿ ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹ್ಞೂ ಓಕೆ ಫ್ರೆಂಡ್ಸ್, ನೋಡಿರಲ್ಲ ಹೇಗಿದೆ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.